ಇಂದು ಭಾರತೀಯ ಮಾನವ ಹಕ್ಕು ಪರಿಷತ್ ಘಟಕ ವತಿಯಿಂದ ತಹಸೀಲ್ದಾರ್ ಅವರಿಗೆ ರೈತರಿಗೆ ಸಮರ್ಪಕ ವಿದ್ಯುತ್ ನೀಡಬೇಕೆಂದು ಮನವಿ ಪತ್ರ ಸಲ್ಲಿಸಲಾಯಿತು. ಸಿರವಾರ ತಾಲೂಕಿನಲ್ಲಿ ರೈತರು ಕೃಷಿ ಪಂಪ್ಸೆಟ್ಗಳಿಗೆ ಸಮರ್ಪಕ ವಿದ್ಯುತ್ ಪೂರೈಕೆ ಆಗುತ್ತಿ ಆಗುತ್ತಿಲ್ಲ. ಕಾರಣ ಏನಂತ ಹೇಳಿದರೆ, ಟಿ ಸಿಯಲ್ಲಿ ಪದೇ ಪದೇ ಲೈನ್ ಕಟ್ ಆಗುವ, ಲೈನ್ ಜಂಪ್ ಆಗುವುದರಿಂದ ರೈತರಿಗೆ ಪೇಚಿಗೆ ಸಿಲುಕುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಗಲು ಹೊತ್ತಿನಲ್ಲಿ ಕೃಷಿ ಪಂಪ್ಸೆಟ್ಗಳಿಗೆ ಏಳು ತಾಸು ವಿದ್ಯುತ್ ಪೂರೈಕೆ ಮಾಡಬೇಕೆಂದು ನಿಯಮವಿದ್ದರೂ ಸಂಬಂಧಪಟ್ಟ ಲೈನ್ಮೆನ್ಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡದ ಕಾರಣ ರೈತರು ಬೆಳೆದಿರುವ ಬೆಳೆ ಒಣಗುತ್ತಿದೆ. ಆದ್ದರಿಂದ ಭಾರತೀಯ ಮಾನವ ಹಕ್ಕು ಪರಿಷತ್ ಮತ್ತು ರೈತರ ಜೊತೆ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು.
ಯಾವಾಗ ಉದ್ಧಾರ ಆಗ್ತದೆ ಕೇಳಿ.
ಅವ್ರಿಗೆ
ಬೇಕಿದ್ರೆ ಪ್ರೂಫ್ ಬೇಕಂದ್ರೆ ನಾವು ತಂದು ಕೊಡ್ತೀವಿ.
ನೀವು ಏನ ಏನ್ ಅನ್ಸುತ್ತೆ ಅದನ್ನ
ಹಾಂ, ಓಕೆ.
ಇನ್ವೈಟ್ ಮಾಡಿ ಕೊಡ್ತೀನಿ ನಾನು.
ತಪ್ಪಾಗ್ಯದ.
ಇನ್ವೈಟ್ ಮಾಡಿ.